ಜಿಲ್ಲಾ ಪೊಲೀಸ್ ಕಚೇರಿ ಕವಾಯತು ಮೈದಾನದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ವರದಿಗಾರರಾಗಿರುವ ಮಾಲು ಕಳ್ಳತನ ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾಗಿದ್ದ ವಸ್ತುಗಳನ್ನು ಮಾಲೀಕರುಗಳಿಗೆ ಹಿಂತಿರುಗಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಹಾಗೂ ಈ ಸಂದರ್ಭದಲ್ಲಿ ಸದರಿ ಪ್ರಕರಣಗಳಲ್ಲಿ ಉತ್ತಮ ಕರ್ತವ್ಯ ನಿರ್ವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಯವರುಗಳಿಗೆ ಅವರ ಉತ್ತಮ ಕಾರ್ಯವನ್ನು ಶ್ಲಾಘಿಸಿ ಪ್ರಶಂಸನಾ ಪತ್ರಗಳನ್ನು ನೀಡಲಾಗುತ್ತದೆ. ಚಿಕ್ಕಬಳ್ಳಾಪುರ ಎಸ್ಪಿ ಕಚೇರಿಯಲ್ಲಿ ಇಂದು ಕಳ್ಳತನ ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾಗಿದ್ದ ವಸ್ತುಗಳನ್ನು ಮಾಲೀಕರಿಗೆ ಹಸ್ತಾಂತರ ಮಾಡಲಾಯಿತು. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳು, ಹಣ ಸೇರಿದಂತೆ ವಿವಿಧ ಬಗೆಯ ವಸ್ತುಗಳನ್ನು ಕೊಡಲಾಯಿತು. ಜಿಲ್ಲಾದ್ಯಂತ ಈ ವರ್ಷ ನಾಲ್ಕುನೂರ ಅರವತ್ತೆರಡು ಕಳ್ಳತನ ಪ್ರಕರಣಗಳದ್ದು ದಾಖಲಾಗಿದ್ದು, ಇದರಲ್ಲಿ ಇನ್ನೂರ ಐವತ್ನಾಲ್ಕು ಪ್ರಕರಣಗಳನ್ನು ಭೇದಿಸಿದ್ದು, ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳಲಾಗಿದ್ದಂತಹ ವಸ್ತುಗಳನ್ನು ಸ್ವತಃ ಮಾಲೀಕರಿಗೆ ಒಪ್ಪಿಸಲಾಯಿತು. ಈ ವರ್ಷ ದಾಖಲಾಗಿದ್ದ ಪ್ರಕರಣಗಳಲ್ಲಿ ಶೇಕಡಾ ಐವತ್ತೈದರಷ್ಟು ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ ಅಂತ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಹೇಳಿದ್ದಾರೆ. ಇನ್ನು ಚಿನ್ನಾಭರಣ ಕಳೆದುಕೊಂಡಂತಹ ಮಾಲೀಕರು ಚಿನ್ನಾಭರಣ ಸಿಕ್ಕ ಖುಷಿಯಲ್ಲಿ ಪೊಲೀಸ್ ಕಾರ್ಯವೈಖರಿಯನ್ನ ಮೆಚ್ಚಿ ಸಂತೋಷವನ್ನ ವ್ಯಕ್ತಪಡಿಸಿದ್ರು.
ಮತ್ತೆ ಚೈನ್ ಪ್ರಾಪರ್ಟಿ. ಅಚ್ಚಾ, ಇದು ಎಲ್ಲ ಪ್ರಾಪರ್ಟಿ ಇದು ಇದೆ. ಗುಡ್.
ಇದು ಕೂಡ
ಎಸ್ ಪಿ ಸರ್, ನಮ್ಮ ಕರೀಬೇಡಿ ಸರ್.
ಹಾ, ಬಾಂಬೆ ಸಲೀಂ ಆಗಿದೆ. ನೋ ಪ್ರಾಬ್ಲಮ್, ನೀವು ಹೇಳಿ ಏನೇನು ಕೇಸಸ್ ಒಳ್ಳೆ ಒಳ್ಳೆ ಏನೇನು ಆಗಿದೆ ಅದು ಹೇಳಿ.
Three hundred and forty grams gold, Kollegal, ಆಮೇಲೆ ಮೈಸೂರು.
ಮತ್ತೆ ಟೆಂಪಲ್ ಥೆಫ್ಟ್ ಪತ್ತೆ ಆಯಿತು.
ಟೆಂಪಲ್ ಥೆಫ್ಟ್ ಆಗಿದೆ.
ಬೈಕ್ ಥೆಫ್ಟ್ ಆಗಿದೆ.
ಲಾರಿ ಥೆಫ್ಟ್ ರಿಕವರಿ ಆಗಿದೆ ಸರ್.
ಹೋಟೆಲ್ ಥೆಫ್ಟ್ ಪತ್ತೆ ಆಯಿತು, ಹೋಟೆಲ್ ಇಂದ ಒಡಿಶಾದವ್ರದ್ದು.
ಹೌದು ಸರ್, ಚೈನ್ ಸ್ನ್ಯಾಚಿಂಗ್ ಆಗಿದೆ.
ಎನ್ ಡಿ ಪಿ ಎಸ್ ಅಲ್ಲಿ ಹೈಯೆಸ್ಟ್ ಎಷ್ಟು ಆಯ್ತು?
ಲಲಿತಮ್ಮ, ಎರಡು ಕೇಸ್ ಇದಾವಲ್ಲ.
ಹೈಯೆಸ್ಟ್ ಇದೆಯಾ? Very good. Very good ಅಲ್ವಾ? ಇದು ಇದು ಕೂಡ ಆಯಿತು, ಇದು ಜೊತೆಗಿತ್ತು.
ಹೌದು, ಚಿನ್ನದ ಸರ್ ಅದು ಇದರ.
ಹ್ಮ್ ಫುಲ್ ಸಿಲ್ವರ್ ಇದೆಯಾ ಅಲ್ವಾ?
ಹ್ಞೂ.
ಐದು ಐದು ಲಕ್ಷ ಐವತ್ತೈದು.
ಪತ್ರ ಬಂದಿದೆ.
ಇದು ಎರಡು ಕೇಸ್ ಕೇಬಲ್ ಆಗಿತ್ತು ಸರ್. ಕೇಬಲ್ ಎರಡು ಕೇಸ್.
ಅಚ್ಚಾ, ಕೇಬಲ್.
ಎರಡು ಎಫ್ I R ಆಗಿ ಸರ್. ಎರಡು
ಕೇಬಲ್ ಯಾವ ಜಾಗ ಯೂಸ್ ಮಾಡ್ತಾರೆ ಇದನ್ನು? ಬೋರ್ವೆಲ್ ಮೋಟಾರ್ ವಗೇರಾ ಕನೆಕ್ಷನ್ ಕಾಪರ್ಗೆ ಯೂಸ್ ಮಾಡ್ತಾರೆ.
ಮತ್ತೆ ಸಿ ಆರ್ ನಲ್ಲಿ
ಕಾಪರ್ಗೆಲ್ಲ ಮಾರಾಟ ಮಾಡ್ಕೊಂತಾರಲ್ಲ.
ಅದು ಮೂವತ್ತೇಳು ರಿಕವರಿ ಮಾಡಿಕೊಟ್ಟಿದ್ದೀವಿ.
ಟೋಟಲ್ ಓವರ್ ಆಲ್ ಕೌಂಟ್ ಮಾಡಿದ್ದಾರೆ, ಎಷ್ಟು ಇದೆ ಓವರ್ ಆಲ್? ಅದು ಎಲ್ಲ ಸ್ಟೇಷನ್ ಅವರಿಗೆ ಕೇಳಿ, ಸಿ I R ಎಷ್ಟು ಆಯಿತು.
ಸಿಪಿಸಿ ನೂರ ಐವತ್ತೊಂಬತ್ತು ಚಿಕ್ಕಬಳ್ಳಾಪುರ ಗ್ರಾಮಾಂತರ, ರವಿಕುಮಾರ್ ಸಿ ಎಸ್ ಸಿ ಚಿಕ್ಕಬಳ್ಳಾಪುರ.
ಎಲ್ಲಣ್ಣ.
ಏನು ಬೆಳ್ಳಿನ ಇವೆಲ್ಲ?
ಎಲ್ಲಿದೆ? ಇದೇ ಬೇರೆ, ಇಲ್ಲಿಡು. ಇದೇ ಬೇರೆ ಇಡುತ್ತೆ. ಇಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಮಾಡಿ. ಯಾರು ಇಲ್ಲ ಸರ್ಕಲ್, ಆಫೀಸರ್ಸ್ ಎಲ್ಲ ಕ್ರೈಮ್ ಅಂತಂದ್ರು, ಅದಕ್ಕೆ ಬಂದೆ.
ಎರಡನೇ ದಿನ, ಮೂರನೇ ದಿನಕ್ಕೂ ಕಂಪ್ಲೇಂಟ್ ಹಾಗೆ ಹಾಗೆ ಹಿಂದೆನೆ.
ಯಾವ್ಯಾವ ಡೂಪ್ಲಿಕೇಟ್.